ಅಧ್ಯಾಯ ಭಾಗ 2ರಲ್ಲಿ ವೇದ ಅವರು ಮೊಸರು ಕುಡಿಕೆ ಹೊಡೆಯೋದಕ್ಕೆ ಹೆಸರು ಕೊಡೋಕೆ ಹೋಗ್ತಾರೆ. ಅವಾಗ ಹೆಸರು ಕೊಡೋದಕ್ಕೆ ಹೋದಾಗ ಅಲ್ಲಿ ಶೆಟ್ರು ಗುಂಪಿದೆ ಅಲ್ಲ, ಮೊದಲಿಂದನೂ ಇಲ್ಲಿಯ ತನಕ ಯಾರು ಅವರು ಅಪೋಸಿಟ್ಟು ಹೆಸರೇ ಕೊಡ್ತಿರ್ಲಿಲ್ಲ. ಹೆಸರು ಒಂದು ವೇಳೆ ಕೊಟ್ಟಿದ್ರು ಕೂಡ ಅವರು ಶೆಟ್ರು ಕಡೆಯವರು ಬಂದು ಅವ್ರನ್ನ ಎಳ್ಕೊಂಡೋಗಿ ಹೊಡೆದು ಅವ್ರ ಹೆಸರನ್ನ ಕಿತ್ತಾಕ್ತಿದ್ರು. ಈಗ ವೇದ ಅವರು ಹೆಸರು ಕೊಟ್ಟಿದ್ದಾರೆ. ಈಗ ಕಾಂಪಿಟೇಟರ್ಸ್ ಆಗಿ ವಿಕ್ರಮ್ ಟೀಮ್ ವಿರುದ್ಧ ವೇದ ಮಾತ್ರ ಇರೋದೀಗ, ವೇದ ಟೀಮ್. ಅವರ ಅಪ್ಪ ಅಮ್ಮ ಬಂದು ಹೇಳ್ತಾರೆ, ಯಾಕೆ ಮಗಳೇ ಇದೆಲ್ಲ ಬೇಕು, ಮೊದಲೇ ನಿನ್ನೆ ನೋಡಿದ್ರೆ ಆ ಥರ ರಾಮಾಯಣ ಆಗಿದೆ, ಹೆಸರು ಬೇಡ, ತೆಗೆಸ್ಕೊಂಡು ಬಂದ್ಬಿಡು ಅಂತ ಹೇಳ್ತಾರೆ. ಅವಾಗ ಇಲ್ಲಪ್ಪ, ನಾನು ಪಾರ್ಟಿಸಿಪೇಟ್ ಮಾಡಲೇಬೇಕು, ನಾನು ಆಡ್ತೀನಿ, ನಾನು ಗೆಲ್ತೀನಿ, ನನ್ನ ಜೊತೆ ಕೃಷ್ಣ ಇದ್ದಾನೆ ಅಂತ ವೇದ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ವಿಕ್ರಮ್ ಅವರು ಮತ್ತೆ ಅವರು ಅಣ್ತಮ್ಮಿಂದ್ರು ಎಲ್ಲರೂ ಬರ್ತಾರೆ, ಫ್ರೆಂಡ್ಸ್ ಎಲ್ಲ ಬಂದು ಕಾರು ಜೀಪ್ ಹತ್ರ ಬರ್ತಾರೆ. ಬಂದು ಅವರೆಲ್ಲ ಹೋಗ್ತಾರೆ. ಹೋದಾಗ ವಿಕ್ರಮ್ ಅವರು ಅಲ್ಲೇ ನಿಂತ್ಕೊಂಡಿರ್ತಾರೆ. ನೋಡು, ಜಿಂಕೆ ಹುಲಿನ ಬೇಟೆ ಆಡೋದ್ರಲ್ಲಿ ಸುಮ್ಮನೆ ಅತಿ ಆಸೆ ಇರಬಾರ್ದು ಅಂತ ವಿಕ್ರಮ್ ಅವರು ಆ ಅರ್ಥದಲ್ಲಿ ಹೇಳ್ತಾರೆ. ಇಲ್ಲಿ ಶೆಟ್ರು ಬರ್ತಾರೆ, ದೊಡ್ಡ ಯಜಮಾನರು, ಅದನ್ನ ನಡ್ಸೋರು, ಪೋಸ್ಟ್ ಮಾಡೋರು, ಆ ಸ್ಪರ್ಧೆಯನ್ನ ನಡ್ಸೋರು, ಮೇಲ ನಡೆಸ್ತಾರಲ್ಲ ಮೇಲಾಧಿಕಾರಿ ತರ ಅವ್ರು ಬರ್ತಾರೆ. ಬಂದು ಹುಡುಗರು ಹೇಳ್ತಾರೆ, ಅಣ್ಣ ಈ ಸರಿ ಕಾಂಪಿಟೇಟರ್ಸ್ ಇದ್ದಾರೆ ಅಂತ ಹೇಳ್ತಾರೆ. ಅವಾಗ ವಿಕ್ರಮ್ ಅವ್ರ ಅಜ್ಜ ಹೇಳ್ತಾರೆ, ಶೆಟ್ರೆ ಇದು ಇಲ್ಲಿ ಮೀಡಿಯಾದವರು ಪೇಪರ್ ಅವರು ಎಲ್ಲರೂ ಇದ್ದಾರೆ, ಇಲ್ಲಿ ಗದ್ದಲ ಆಗೋದು ಬೇಡ, ಸುಮ್ಮನೆ ಇದ್ಬಿಡೋಣ, ಹೇಗಿದ್ರು ನಮ್ಮ ವಿಕ್ರಮೇ ಗೆಲ್ತಾನೆ ಅಂತ ಅವ್ರು ಹೇಳ್ತಾರೆ. ಇಲ್ಲಿ ವೇದ ಅವರು ಕಡೆ ಅವ್ರ ಮನೆ ಪಕ್ಕದಲ್ಲಿ ಇರುತ್ತೆ ಅಲ್ಲ, ಅವರ ಅಮ್ಮ ಮತ್ತೆ ಮಗಳು ಬರ್ತಾರೆ. ಬಂದು ಅವರು ಕಂಟೆಂಟ್ ಮಾಡೋದಕ್ಕೆ ವಿಡಿಯೋ ಮಾಡ್ತಾ ಇರ್ತಾರೆ. ಅವ್ರು ರಿಕ್ಷಾ ಮೇಲೆ ಬರ್ತಾರೆ. ರಿಕ್ಷಾದ ಮೇಲೆ ಬಂದು 100 ರೂಪಾಯಿ ಕೇಳ್ತಾನೆ, 50 ರೂಪಾಯಿ ಕೊಡ್ತಾರೆ. ಇವರು ಬರ್ತಾರೆ. ವೇದ ಯಾಕೆ ಇಲ್ಲಿದ್ದಾಳೆ? ಏ ನಿಮ್ಗೆ ಯಾಕೂ ಬುದ್ಧಿ ಇಲ್ವಾ ನಿಮ್ಗೆ ಯಾರಿಗೂ? ಮೊದಲೇ ಶೆಟ್ರನ್ನ ಎದುರಾಕೊಂಡ್ರೆ ನೀವು ಇಲ್ಲಿ ಒಂದು ತುತ್ತು ಅನ್ನನೂ ಸಿಗೋದಿಲ್ಲ, ಆ ರೀತಿ ಆಗುತ್ತೆ ಮುಂದೆ ಅಂತ ಹೇಳ್ತಾರೆ. ಧಾರಾವಾಹಿಯಲ್ಲಿದು ಆ ರೀತಿ ಹೇಳ್ತಾರೆ. ಹೇಳ್ದು ಅಡಿಕೆ ಎಲೆ ಹಾಕ್ಕೊಂಡು ಕ್ಯಾಕರ್ಸಿ ಉಗುಳ್ತಾರೆ. ಅಯ್ಯೋ ಈಗ ಇನ್ ಕಾಲದಲ್ಲಿ ಎಲೆ ತುಂಬಾ ಖಾರ ಬರ್ತಾ ಇದೆ ಅಂತ ಅವ್ರ ಮುಖಕ್ಕೆ ಉಗುಳ್ದ ಹಾಗೆ ಉಗುಳ್ತಾರೆ ಸೈಡಿಗೆ. ಇಲ್ಲಿ ವೇದ ಅವರಿಗೆ ಹೆಸರು ಕೊಡ್ತಾರೆ. ಹೆಸರು ಕೊಟ್ಟು ಬರ್ತಾರೆ. ಬಂದು ಟೀಮು ಜರ್ಸಿ ಎಲ್ಲ ಹಾಕೊಂಡು ನಿಂತ್ಕೊಳ್ತಾರೆ. ಇವರು ಎಲ್ಲೋ ಹಾಕಿರ್ತಾರೆ ಟೀಮು, ವಿಕ್ರಮ್ ಅವರು ಬ್ಲ್ಯಾಕ್ ಕಲರ್ಸ್ ಅನ್ನ ಹಾಕಿರ್ತಾರೆ. ಅಲ್ಲಿ ನಿಂತ್ಕೊಂಡಾಗ ವಿಕ್ರಮ್ ಅವರು ಹೇಳ್ತಾರೆ, ನಿನಗೆ ಇದೇ ಲಾಸ್ಟ್ ಚಾನ್ಸು, ನಿನಗೆ ನಾಳೆ ಇನ್ನು 8 ಗಂಟೆಗಳ ಕಾಲ ಮಾತ್ರ ಅವಕಾಶ ಇರೋದು, ಅಷ್ಟರೊಳಗೆ ನೀನು ಸಾಲ ಗೀಲ ಮಾಡಿ ನಮ್ ದುಡ್ಡು ಕೊಟ್ಟರೆ ಸರಿ ಅಂತ ಹೇಳ್ತಾರೆ. ಅವಾಗ ವೇದ ಹೇಳ್ತಾರೆ, ನೀನು ಶೆಟ್ರು ಬಾಲ, ನೀನು ಶೆಟ್ರು ಬಾಲ ಅಂದ್ರೆ ನಾನು ಜನ ಇದ್ದಾರಂತನೂ ನೋಡುದಿಲ್ಲ ಅಂತ ವಿಕ್ರಮ್ ಅವ್ರು ಹೇಳ್ತಾರೆ. ಅವಾಗ ವೇದ ಹೇಳ್ತಾರೆ, ನಿಮ್ಗೆ ಇಷ್ಟು ಹೇಳಿದ್ಕೆ ಸಿಟ್ಟು ಬಂತು, ಇನ್ನು ನನ್ನ ಎದುರಿಗೆ ನಮ್ಮಪ್ಪನಿಗೆ ಹೊಡೆಯೋಕೆ ಬಂದಿದ್ರಲ್ಲ, ನಮಗೆ ಎಷ್ಟು ಸಿಟ್ಟು ಬರಬೇಡ ಅಂತ ವೇದ ಅವರು ಹೇಳ್ತಾರೆ.
ಹೀಗೆ ಮೊಸರು ಕುಡಿಕೆ ಒಡೆಯೋದು ಸ್ಪರ್ಧೆ ಚಾಲು ಆಗುತ್ತೆ. ವಿಕ್ರಮ್ ಅವರು ಮೊಸರು ಕುಡಿಕೆಯನ್ನ ಹೊಡಿತಾ ಹೋಗ್ತಾರೆ. ವೇದ ಅವರು ಒಡೆಯೋದಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ವೇದ ಅವರು ಒಂದೇ ಸರಿ ಸಡನ್ ಆಗಿ ಬಿದ್ದು ಬಿಡ್ತಾರೆ. ಇದು ಇವತ್ತಿನ ಸಂಚಿಕೆಗೆ ಮುಕ್ತಾಯವಾಗುತ್ತೆ.